ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಹಾಗೂ ಎಲ್ಲ ಮಾಧ್ಯಮದವರಿಗೂ ನನ್ನ ನಮಸ್ಕಾರಗಳು. ಈ ಸಿನಿಮಾ ಬಗ್ಗೆ ಹೇಳ್ಬೇಕಂತಕ್ಕಿಂತ ಮುಂಚೆ ನಾನು ನಮ್ಮ ಪ್ರೊಡಕ್ಷನ್ ಹೌಸು ಮತ್ತು ನಮ್ಮ ಪ್ರೊಡ್ಯೂಸರ್ ಬಗ್ಗೆ ಮಾತಾಡ್ತೀನಿ. So A R K movies ಬ್ಯಾನರಲ್ಲಿ ಬರ್ತಾರಂತ ಈ ನೋಡಿದ್ದು ಸುಳ್ಳಾಗಬಹುದು ಸಿನಿಮಾಗೆ ನಮ್ಮ ಅನಿಲ್ ಸರ್ ಪ್ರೊಡ್ಯೂಸ್ ಮಾಡೋದ್ರ ಜೊತೆಗೆ ಅವರೇ ಹೀರೋಗಿ ಫಸ್ಟ್ ಟೈಮ್ ಆ್ಯಕ್ಟ್ ಮಾಡ್ತಾಯಿದ್ದಾರೆ. ಅವರು ಫಸ್ಟ್ ಟೈಮು ಇಂಡಸ್ಟ್ರಿಗೆ ಕಾಲಿಡೋದಕ್ಕಿಂತ ಕಾಲಿಡೋದ್ರ ಜೊತೆಗೆ ಒಂದಷ್ಟು ಹೊಸಬರಿಗೆ ಅವಕಾಶನ ಕೊಟ್ಟಿದ್ದಾರೆ. ಸೊ ಆ ಒಂದು ವಿಷಯಕ್ಕೆ ನಾನು ತುಂಬ ಖುಷಿ ಪಡ್ತೀನಿ. ಯಾಕಂದರೆ ಅವರು ಚಿತ್ರರಂಗಕ್ಕೆ ಕಾಲಿಡೋದ್ರ ಮುಖಾಂತರ ಒಂದಷ್ಟು ಪ್ರತಿಭೆಗಳನ್ನ, ಆ್ಯಕ್ಟರ್ಸ್ನ ಮತ್ತು ಟೆಕ್ನಿಷಿಯನ್ಸ್ನ ಇಂಟ್ರೊಡ್ಯೂಸ್ ಮಾಡ್ತಾಯಿದ್ದಾರೆ. ಸೊ ಅದರಲ್ಲಿ ಮೊದಲನೇದಾಗಿ ನಾನು. ಸೊ ಇದು ನನಗೆ ಮೊದಲನೇ ಸಿನಿಮಾ, ನೋಡಿದ್ದು ಸುಳ್ಳಾಗಬಹುದು ಸಿನಿಮಾ. ಈ ಸಿನಿಮಾ ನಂದು ಫಸ್ಟ್ ಸಿನಿಮಾ ಆಗಿರೋದ್ರಿಂದ ಇಲ್ಲ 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 ಸೊ ಇದು ಮೊದಲನೇ ಸಿನಿಮಾ ನಂದು. ಸೊ ನಾನು ಒಂದಷ್ಟು kannada ಇಂಡಸ್ಟ್ರೀಲಿ ಒಂದು ಸುಮಾರು ಒಂದು ಹತ್ತು ವರ್ಷಗಳಿಂದ ಅಸಿಸ್ಟೆಂಟ್ ಡೈರೆಕ್ಟರ್ ಅಂತ ಹಿಡ್ಕೊಂಡು ಕೋ ಡೈರೆಕ್ಟರ್ವರೆಗೂ ಕೆಲಸ ಮಾಡಿದ್ದೀನಿ. ಈ ಸಿನಿಮಾದಲ್ಲಿ ಒಂದಷ್ಟು ಪ್ರತಿಭೆಗಳನ್ನ ಪರಿಚಯಿಸಿರ್ತಕ್ಕಂಥ ಅನಿಲ್ ಸರ್ಗೆ thanks ಹೇಳ್ತೀನಿ. ನನ್ನ ನಾನಲ್ಲದೆ ನನ್ನ ಜೊತೆಗೆ ನಮ್ಮ ಸಿನಿಮಾದ ಸಿನಿಮಾಟೋಗ್ರಾಫರ್ ಕೆ ವಿ ಕಿರಣ್ ಅವರು, ಇವರು ಮೂಲತಃ ಚೆನ್ನೈನವರು. ಸೊ ಈ ಸಿನಿಮಾ ಮುಖಾಂತರ ಇವರು ಕೂಡ ಫಸ್ಟ್ ಟೈಮ್ ಇಂಡಸ್ಟ್ರಿಗೆ ಸಿನಿಮಾಟೋಗ್ರಾಫರ್ ಕಾಲಿಡ್ತಾ ಇದ್ದಾರೆ. ಸೊ ಇವ್ರ ಪರವಾಗಿ ಕೂಡ ನಾನು ಅನಿಲ್ ಸರ್ಗೆ thanks ಹೇಳ್ತೀನಿ. ಹಾಗೆ ಇನ್ನೊಬ್ಬರು ಮುಖ್ಯ ಇನ್ನೊಬ್ಬರು ಈ ನಮ್ಮ ಸಿನಿಮಾದಲ್ಲಿ ಈ ನಮ್ಮ ಸಿನಿಮಾ ಮುಖಾಂತರನೇ ಕೊರಿಯೋಗ್ರಾಫ್ ಆಗಿ ಫಸ್ಟ್ ಟೈಮ್ ಇಂಡಸ್ಟ್ರಿ ಕಾಲಿಡ್ತಕ್ಕಂಥ ನಮ್ಮ ಪ್ರಭು ಅವರು. ಸೊ ಅವ್ರು ಇವತ್ತಿಲ್ಲಿ ಬಂದಿಲ್ಲ. ಸೊ ಅವ್ರ ಪರವಾಗಿ ನಾನು ನಮ್ಮ ಪ್ರೊಡಕ್ಷನ್ ಹೌಸ್ಗೆ ಮತ್ತು ನಮ್ಮ ಪ್ರೊಡ್ಯೂಸರ್ಗೆ thanks ಹೇಳ್ತೀನಿ. ಇವಾಗ ಇವಾಗ ತಾನೇ ನೀವು ಒಂದು ಸಾಂಗ್ ನೋಡಿದ್ರಲ್ವಾ, ಈ ಸಾಂಗ್ನ ಅಷ್ಟು ಅದ್ಭುತವಾಗಿ ಆಡಿರುವಂಥ ಅನಿರುದ್ಧ ಶಾಸ್ತ್ರಿ ಅವರು, ಅದಕ್ಕೆ ಲಿರಿಕ್ಸ್ ಅವರೇ ಬರೆದಿರೋದು. ಇದು ಅಲ್ಲದೆ ಇನ್ನೊಂದು ಮೂರು ಸಾಂಗ್ ಇದೆ ನಮ್ಮ ಸಿನಿಮಾದಲ್ಲಿ. ಸೊ ಈ ಸಾಂಗಿಗೆ ನಮ್ಮ ರೋಹಿತ್ ರಮಣ್ ಅವರು ತುಂಬ ಅದ್ಭುತವಾಗಿ ಲಿರಿಕ್ಸ್ನ ಬರ್ಕೊಟ್ಟಿದ್ದಾರೆ. ಸೊ ಅವ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟೊಂದು ಹೊಸ ಪ್ರತಿಭೆಗಳನ್ನ ಪರಿಚಯಿಸಿರುವಂಥ ಅನಿಲ್ ಸರ್ ಮತ್ತು ನಮ್ಮ ಎ ಆರ್ ಕೆ ಮೂವೀಸ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಸಿನಿಮಾ ಬಗ್ಗೆ ಹೇಳ್ಬೇಕಾದ್ರೆ ಇದೊಂದು ಟ್ರೂಲಿ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಇದು. ಈ ಸಿನಿಮಾದಲ್ಲಿ ನಾಲ್ಕು ಸಾಂಗ್ ಇರುತ್ತೆ. ಒಂದು ಇಂಟ್ರೊಡಕ್ಷನ್ ಚೇಸಿಂಗ್ ಇರುತ್ತೆ, ಅದು ಬಿಟ್ಟು ಒಂದು ಕಮರ್ಷಿಯಲ್ ಒಂದು ಫೈಟ್ ಇದೆ, ಇನ್ನೊಂದು ಚಿಕ್ಕದು ಬಿಟ್ ಫೈಟ್ ಒಂದಿರುತ್ತೆ.
ಪೂಜಾರಿ.
ಸೊ ಈ ಫೈಟ್ನ ನಮ್ಮ ನರಸಿಂಹ ಮಾಗಡಿ ಮಾಸ್ಟರ್ ಕೊರಿಯೋಗ್ರಫಿ ಮಾಡಿದ್ದಾರೆ. ಆಮೇಲೆ ಪ್ರಭು ಅವರು ಸಾಂಗ್ ಕೊರಿಯೋಗ್ರಫಿ ಮಾಡಿದ್ದಾರೆ. ಮಿಹಿರ್ ಹಂಸ್ ಅಂತ ಹೇಳ್ಬಿಟ್ಟು ಹೈದರಾಬಾದ್ ಅವರು ಅವರು ಮ್ಯೂಸಿಕ್ ಕಂಪೋಸ್ ಮಾಡಿದ್ದಾರೆ. ಎರಡು ಸಾಂಗ್ನ ಗುಮ್ಮಿನೇನಿ ವಿಜಯ್ ಅಂತ ಇವಾಗ ನೀವು ನೋಡಿದ್ರಲ್ಲ, ಈ ಲವ್ ಸಾಂಗು ಮತ್ತು ಇನ್ನೊಂದು ಸಾಂಗ್ನ ಗುಮ್ಮಿನೇನಿ ವಿಜಯ್ ಅವರು ಕಂಪೋಸ್ ಮಾಡಿದ್ದಾರೆ. ಇನ್ನೆರಡು ಸಾಂಗು ಮತ್ತು ಬ್ಯಾಕ್ಗ್ರೌಂಡ್ ಸ್ಕೋರ್ನ ಮಿಹಿರ್ ಹಂಸ್ ಅವರು ಮಾಡ್ತಾ ಇದ್ದಾರೆ. ಇನ್ನು ಎಡಿಟಿಂಗ್ ಕೆಲಸ ಅಂತ ಬಂದ್ಬಿಟ್ಟು ನಮ್ಮ ಶ್ರೀನಿವಾಸ್ ಕಲಾಲ್ ಅವರು ಎಡಿಟಿಂಗ್ ಮಾಡ್ತಾ ಇದ್ದಾರೆ. ಸಿನಿಮಾ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿದೆ. ಇದು ನಮ್ಮ ಮೊದಲನೇ ಪ್ರೆಸ್ ಮೀಟು. ಸಿನಿಮಾ ಶೂಟಿಂಗ್ ಎಲ್ಲ ಕಂಪ್ಲೀಟ್ ಮಾಡಿ ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ.
ಈ ಬೇಸ್ಡ್ ಆನ್ ಟ್ರೂ ಇವೆಂಟ್ಸ್ ಅಂತೆಲ್ಲ ಯಾವ ನೈಜ ಘಟನೆ ಆಧಾರಿತ ಚಿತ್ರ?
ಸರ್, ಇದು ಬೆಂಗಳೂರಲ್ಲಿ ಒಂದು ಏರಿಯಾದಲ್ಲಿ ನಡೆದಂಥ ಒಂದು ನೈಜ ಘಟನೆ ಆಧಾರಿತ ಸಿನಿಮಾ.
ಯಾವ
ಎರಡು ಸಾವಿರದ ಹದಿನೆಂಟರಲ್ಲಿ ನಡೆದಂಥ ಒಂದು ಘಟನೆ.
ಇಲ್ಲ, ಇದೇನು ಘಟನೆ, ಇದೇನು ಕ್ರೈಮ್ ಬೇಸ್ಡ್ ಏನಾರು
ಕ್ರೈಮ್ ಅಲ್ಲ ಸರ್, ಇದೊಂದು ಮಿಸ್ಸಿಂಗ್ ಕೇಸ್ಗೆ ಸಂಬಂಧಪಟ್ಟ ಘಟನೆ ಅದು.
ಯಾರ್ಯಾರೆಲ್ಲ ಆರ್ಟಿಸ್ಟ್ಗಳಿದ್ದಾರೆ?
ಸರ್, ಇದರಲ್ಲಿ ಆಲ್ಮೋಸ್ಟ್ ತುಂಬ ಹೊಸರು ಇದ್ದಾರೆ. ಜೊತೆಗೆ ಸಪೋರ್ಟಿಂಗ್ ಆರ್ಟಿಸ್ಟ್ ಬಂದ್ಬಿಟ್ಟು ಪ್ರಿಯಾ ತರುಣ್ ಅವರು ಇದ್ದಾರೆ. ಆಮೇಲೆ ಹೀರೋಯಿನ್ ಆಗಿ ಪಲ್ಲವಿ ಪರ್ವ ಆ್ಯಕ್ಟ್ ಮಾಡಿದ್ದಾರೆ. ಸುಷ್ಮಿತಾ ಊರಿ ಅಂತ ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ ಅಲ್ಲಿ ಶ್ರೀಕಾಂತ್ ಅಂತ ಗೊತ್ತಿರಲ್ಲ, ಅವರು ಇದಕ್ಕಿಂತ ಮುಂಚೆ ಧೀರನು ಮತ್ತು ಜೂಲಿಯಟ್ ಟು ಅಂತ ಸಿನಿಮಾದಲ್ಲಿ ಅವ್ರು ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ ಗಣೇಶ್ ಸರ್ ಇದ್ದಾರೆ, ಮನಮೋಹನ್ ರೈ ಅವರಿದ್ದಾರೆ. ಅದು ಬಿಟ್ಟರೆ ಒಂದಷ್ಟು ಜನ ಹೊಸಬರು ಇದ್ದಾರೆ.
ನೋಡಿದ್ದು ಸುಳ್ಳಾಗಬಹುದು ಅಂತ ಒಂದು ಜನಪ್ರಿಯ ಹಳೆಯ ಚಿತ್ರಗೀತೆ ಇದೆ. ಅದಕ್ಕೂ ಈ ಗೀತೆಗೂ ಅದಕ್ಕೂ ಏನು ಸಂಬಂಧ ಏನಾದ್ರು?
ಸರ್, ಗೀತೆಗೂ ಅದಕ್ಕೂ ಏನು ಸಂಬಂಧ ಇಲ್ಲ.
ಅಲ್ಲ, ಆ ಥರದ್ದು ಏನಾರು ಇಲ್ಲಿ ನೋಡಿ ಸುಳ್ಳಾಗಬಹುದು ಅಂದರೆ ಪೊಲೀಸ್.
ಹೌದು ಸರ್, ಅದು ಸಿನಿಮಾ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಕಂಪಲ್ಸರಿ. ಅದು ಸಿನಿಮಾಗೂ ಮತ್ತು ಟೈಟ್ಲ್ಗೂ ಕನೆಕ್ಷನ್ ಇರುತ್ತೆ.
ಈಗ ಯಾವ ಹಂತದಲ್ಲಿ ಶೂಟಿಂಗ್ ಕಂಪ್ಲೀಟ್ ಆಗಿದೆ?
ಸರ್, ಶೂಟಿಂಗ್ ಕಂಪ್ಲೀಟ್ ಆಗಿದೆ, ಎಡಿಟಿಂಗ್ ಆಗಿದೆ, ಪೋಸ್ಟ್ ಪ್ರೊಡಕ್ಷನ್ ಎಂಡ್ ಸ್ಟೇಜಲ್ಲಿದೆ. ಒಂದು ಕಡೆ ಎಸ್ ಎಫ್ ಎಕ್ಸು ಮತ್ತು ಇನ್ನೊಂದು ಕಡೆ ಆರ್ ಆರ್ ನಡೀತಾ ಇದೆ. ಇನ್ನೊಂದು ಇಪ್ಪತ್ತು ದಿನದಲ್ಲಿ ಸಿನಿಮಾ ಫಸ್ಟ್ ಕಾಪಿ ರೆಡಿ ಆಗುತ್ತೆ. ಅದಾದಮೇಲೆ ಸಿನಿಮಾ ಫಸ್ಟ್ ಕಾಪಿ ಕೈಗೆ ಬಂದಮೇಲೆ ಯಾವತ್ತು ಅಂತ ರಿಲೀಸ್ ಡೇಟ್ ಪ್ಲಾನ್ ಮಾಡಿಬಿಟ್ಟು ಇನ್ನೊಂದು ಪ್ರೆಸ್ ಮೀಟಲ್ಲಿ ನಿಮ್ಗೆ ತಿಳಿಸ್ತೀವಿ.
ಟೈಟಲ್ ಆಯ್ಕೆ ಮಾಡೋಕ್ಕೆ ಏನಾದ್ರು ಕಾರಣ ಇದೆಯಾ?
ಸರ್, ಕತೆಗೆ ತುಂಬ ಆ್ಯಪ್ಟ್ ಅನಿಸ್ತು, ಅದಕ್ಕಾಗಿ ಕತೆ ಟೈಟ್ಲ್ ಚೂಸ್ ಮಾಡಿದ್ವಿ.
ಸರ್, ಇದು ನೈಜ ಘಟನೆ ಅಂತೀರಾ, ನೋಡಿದ್ ಸುಳ್ಳಾಗಬಹುದು ಅಂತ ಹೆಸರಿಟ್ಟಿದ್ದೀರಾ ನೀವು?
ಸರ್, ಅದೇ ನೈಜ ಘಟನೆ, ಅದು ನೋಡಿದ್ದು ಸುಳ್ಳಾಗುವಂಥ ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಸರ್. ಏನಕ್ಕೆ ಇಟ್ಟಿದ್ದು ಅನ್ನೋದು ನಿಮ್ಮ ಸಿನಿಮಾದಲ್ಲಿ ನಿಮಗೆ ಕನ್ಕ್ಲೂಷನ್ ಕೊಡ್ತೀವಿ ನಾವು.
ಸಿನಿಮಾ ನೋಡಲೇಬೇಕು.
ಕಂಪಲ್ಸರಿ ಸಿನಿಮಾ ನೋಡಲೇಬೇಕು.
ಯಾವ ರೀತಿ ಇರುತ್ತೆ ನಿಮ್ಮ ಚಿತ್ರಕಥೆ ಎಲ್ಲ? ಒಂದು ಸಿನಿಮಾ ಚಿತ್ರಕಥೆ ಎಲ್ಲ ಹೇಗಿರುತ್ತೆ? ಒಂದು ಸಣ್ಣದಾಗಿ ಏನಾದ್ರು ಹೇಳ್ಬೋದಾ?
ಇಲ್ಲ ಸರ್, ದಯವಿಟ್ಟು ಸಿನಿಮಾ ನೋಡಿ, ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ ನಿಮ್ಗೆ.
ಫುಲ್ ಕೇಳ್ತಿಲ್ಲಪ್ಪ ನಾನು, ಸಣ್ಣದಾಗಿ.
ಅಲ್ಲ, ನೀವು
ಹಾಂ ಸರಿ ಸರ್, ಆಯಿತು. ಒಂದು ಇನ್ವೆಸ್ಟಿಗೇಷನ್ ಬೇಸ್ ಮೇಲೆ ಹೋಗುತ್ತೆ, ಬೇಸ್ ಮೇಲೆ ಹೋಗುತ್ತೆ.
ಇನ್ವೆಸ್ಟಿಗೇಷನ್ ಟೋಟಲ್ ಬಿಗಿನಿಂಗ್.
ಹೌದು, ಟೋಟಲಿ ಬಿಗಿನಿಂಗಿಂದ ಎಂಡ್ವರೆಗೂ ಇನ್ವೆಸ್ಟಿಗೇಷನ್ ಬೇಸ್ ಮೇಲೆ ಹೋಗುತ್ತೆ.
ಹೀರೋ ಬಂದು ಕಾಪ್.
ಹೌದು ಸರ್, ಹೀರೋ ಬಂದು ಕಾಪು.
ನೀವು ಪ್ರೆಸ್ ಮೀಟ್ ಮಾಡಿದಾಗ ಬರೀ ಸಾಂಗ್ ತಿಳ್ಕೊಂಡ್ರೆ ಪ್ರೇಕ್ಷಕರಿಗೆ ಏನಾದ್ರು ಕ್ಯೂರಿಯಾಸಿಟಿ ಹುಟ್ಟೋಂಗೆ ಸಿನಿಮಾ ಬಗ್ಗೆ ಏನಾದ್ರು ಹೇಳಲೇಬೇಕು.
ಏನಾದ್ರು ಹೇಳ್ಬೇಕು.
ಸರ್, ಮೊದಲನೇ ಸಿನಿಮಾ.
ಅಲ್ಲ, ಕತೆ ಹೇಳಿ ಅಂತ ಅಲ್ಲ, ಜನಕ್ಕೆ ಅಟ್ರಾಕ್ಟ್ ಮಾಡಿ ನಿಮ್ಮ ಪ್ರಾಡಕ್ಟ್ ಸೇಲ್ ಮಾಡಬೇಕು ಅಂದರೆ ಎಷ್ಟು ಹೇಳ್ತಾರಲ್ವ, ಹಂಗೇನೆ ಬರೀ thanks ಹೇಳೋಕ್ಕೋಸ್ಕರ ಪ್ರೆಸ್ ಮೀಟ್ ಮಾಡೋಂಗಾಗೋದು ಅಂತೇಳಿ.
ಇಲ್ಲ, ಫಸ್ಟು ನಾನು ಅವ್ರಿಗೆ thanks ಹೇಳಬೇಕಾಗಿತ್ತು, thanks ಹೇಳಿದ್ದೀನಿ. ಈಗ ನೀವು ಕೇಳಿರೋ ಕ್ವಶನ್ಸ್ ನಾನು ಆನ್ಸರ್ ಮಾಡಿದ್ದೀನಿ. ನಿಮ್ಗೆ ಇನ್ನೂ ಏನಾದ್ರು ಡೌಟ್ಸ್ ಇದ್ದರೆ ಕೇಳಿ ಹೇಳ್ತೀನಿ ನಾನು.
ಅಲ್ಲ, ನಾವು ಸಿನಿಮಾ ಯಾಕೆ ನೋಡಬೇಕು ಅಂತ ಕೇಳ್ತೀವಿ, ನೀವೇನು ಹೇಳ್ತೀರಾ?
<clears throat> Sir, ಇದು ತುಂಬ ಎಂಟರ್ಟೈನ್ಮೆಂಟು ಮತ್ತು ಒಂದು ಮೆಸೇಜ್ ಇರುವಂಥ ಸಿನಿಮಾ. ಸೊ ಸಿನಿಮಾ ಎಂಡಲ್ಲಿ ನಿಮಗೆ ಒಂದು ಒಳ್ಳೆ ಮೆಸೇಜ್ ಇರುತ್ತೆ. ಏನು ಮೆಸೇಜ್ ಅನ್ನೋದು ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಎಲ್ಲ ಪೇರೆಂಟ್ಸು ಮತ್ತು ಎಲ್ಲ ಚಿಲ್ಡ್ರನ್ಸು ನೋಡೋಂಥ ಸಿನಿಮಾ, ಟೋಟಲ್ ಎಂಟೈರ್.
ಎಲ್ಲ ಎಲ್ಲರೂ ಹಿಂಗೆ ಹೇಳ್ತಾರೆ, ಬಟ್ ಮೆಸೇಜ್ ಬರುತ್ತಲ್ಲ ಎಂಡಲ್ಲಿ, ಅಲ್ಲಿ ತನಕ ನಾನು ಯಾಕೆ ಕಾಯಬೇಕು? ಅದಕ್ಕೆ ಏನಾದ್ರು ನೀವು ಎಂಟರ್ಟೈನಿಂಗ್ ಆಗಿ ಏನಾದ್ರು ವಿಚಾರ ಹೇಳಿರ್ಬೇಕು. ನೀವು ನಮ್ಮ ಫ್ರೆಂಡ್ ಹೇಳ್ದಂಗೆ ಏನಾದ್ರು ಇನ್ವೆಸ್ಟ್ ಇಂಟ್ರೆಸ್ಟಿಂಗ್ ಆಗಿರೋ ಫ್ಯಾಕ್ಟ್ ಹೇಳ್ಬೇಕು. ನೀವು ಎಪ್ಪತ್ತೆಂಬತ್ತು ಸೀನ್ ಮಾಡಿರ್ತೀರ, ಅದರೊಳಗಡೆ ಏನಾದ್ರು ಒಂದು ಅಟ್ರಾಕ್ಟಿವ್ ಆಗಿರೋದು ಅಷ್ಟೇ.
ಹೌದು
ಮೆನ್
ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಎಲ್ಲೆಲ್ಲಿ ಏನು ಶೂಟಿಂಗ್ ಮಾಡಿದ್ರಿ?
ಸರ್, ಶೂಟಿಂಗ್ ಎಲ್ಲ ಬೆಂಗಳೂರಲ್ಲೇ ಶೂಟಿಂಗ್ ಮಾಡಿರೋದು. ಸೊ ಆಲ್ಮೋಸ್ಟ್ ಎಲ್ಲ ಇದು ಬೆಂಗಳೂರಲ್ಲಿ ನಡೆದಿರೋ ಘಟನೆ ಆಗಿರೋದ್ರಿಂದ ಟೋಟಲ್ ಶೂಟಿಂಗು ಬೆಂಗಳೂರಲ್ಲೇ ಮಾಡಿದ್ದೀವಿ.
ಅದು ಟೂ ತೌಸಂಡ್ ಏಯ್ಟೀನ್ ಪೀರಿಯಡ್ಗೆ ಹೋಗ್ತೀರಾ?
ಇಲ್ಲ ಇಲ್ಲ ಇಲ್ಲ, ಇವಾಗ ಪ್ರೆಸೆಂಟ್ ಪೀರಿಯಡ್ಗೆ ಹೋಗ್ತೀವಿ. ಆಮೇಲೆ ಇನ್ನೊಂದು ನಮ್ಮ ಹೀರೋ ಬಗ್ಗೆ ಹೇಳಬೇಕು. ಸೊ ಅವ್ರಿಗೆ ಇದು ಮೊದಲನೇ ಸಿನಿಮಾ ಆಗಿರೋದ್ರಿಂದ ಅವ್ರನ್ನ ಈ ತೆರೆ ಮೇಲೆ ತರೋಕ್ಕಿಂತ ಮುಂಚೆ ಒಂದು ಒಂದಷ್ಟು
ವರ್ಕ್ಶಾಪು
ವರ್ಕ್ಶಾಪ್ ಎಲ್ಲ ಮಾಡಿದ್ದೀವಿ. ಸೊ ಅಂದರೆ ನಾವು ಸಿನಿಮಾನ ಎಲ್ಲರೂ ನೋಡೋ ಥರ ಸಿನಿಮಾ ಅಂದ ತಕ್ಷಣ ಎಲ್ಲ ಕಮರ್ಷಿಯಲ್ ಆಗಿರುತ್ತೆ, ಎಲ್ಲ ಹೀರೋಗಳು ಹಂಗಿರ್ತಂದ್ರೆ. ಸೊ ಆ ಥರ ಅಲ್ಲದೇ ನಾವು ಒಂದು ಇವಾಗ ನಾವು ಹೊರಗಡೆ ನೋಡಿದಾಗ ಪೊಲೀಸರು ಯಾವ ಥರ ಇರ್ತಾರೆ, ಅವ್ರ ಬಿಹೇವಿಯರ್ ಯಾವ ಥರ ಇರುತ್ತೆ, ಜನಗಳ ಜೊತೆ ಅವ್ರು ಯಾವ ಥರ ಮಾತಾಡ್ತಾರೆ, ಯಾವ ಥರ ಇದು ಮಾಡ್ತಾರೆ ಅನ್ನೋದು ನೋಡಿಕೊಂಡು, ಸೊ ನಮ್ಮ ಹೀರೋನ ಒಂದು ಇಪ್ಪತ್ತು ದಿನ ನಮ್ಗೆ ಗೊತ್ತಿರೋ ಒಂದು ಪೊಲೀಸ್ ಆಫೀಸರ್ ಹಿಂದೆಗಡೆ ಅವ್ರ ಹತ್ರ ಮಾತಾಡಿ ಅವ್ರ ಹಿಂದೆ ಬಿಟ್ಟು ಅವ್ರ ಹಾವ ಭಾವ ಮತ್ತು ಅವರ ಬಾಡಿ ಲ್ಯಾಂಗ್ವೇಜ್ ಎಲ್ಲ ಹೆಂಗಿರ್ತಂತ ಅಬ್ಸರ್ವ್ ಮಾಡಕ್ಕೆ ಬಿಟ್ಟು ಅವ್ರನ್ನ ತಯಾರಿ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ತೊಗೊಂಬಂದಿದ್ದೀವಿ ಸರ್.
ನೀವು ಎಷ್ಟು ಲ್ಯಾಂಗ್ವೇಜಲ್ಲಿ ರಿಲೀಸ್ ಮಾಡ್ತಾಯಿದ್ದೀರಾ?
ಸರ್, kannada ಮತ್ತು ತೆಲುಗು ಎರಡು ಲ್ಯಾಂಗ್ವೇಜ್ ಅಂತ ಅಂದ್ಕೊಂಡಿದ್ದೀವಿ.
ಈ ಲಿರಿಕಲ್ ಸಾಂಗ್ ತೋರಿಸಿದ್ರಲ್ಲ, ಪೂರ್ತಿ ಇಂಗ್ಲೀಷಲ್ಲೇ ಐತೆ ಎಲ್ಲನೂ.
ಹೌದು
ಈಗ ಕನ್ನಡದವ್ರು ನೋಡಬೇಕು ಅಂದ್ರೆ ಕನ್ನಡದಲ್ಲಿ ಹಾಕ್ಬೇಕು, ಬರೀ ಇಂಗ್ಲೀಷಲ್ಲಿ ಹಾಕಿದ್ರೆ ಯಾರು ನೋಡ್ತಾರೆ?
ಸರ್, ಕನ್ನಡದವ್ರಿಗೆ kannada ಭಾಷೆ ಬರುತ್ತೆ, ಪದಗಳು ಅರ್ಥ ಆಗುತ್ತೆ. ಆವಾಗ ಅವರು ಕೇಳಿಸ್ಕೊಂಡು ಅರ್ಥ ಮಾಡ್ಕೋತಾರೆ. ಬೇರೆ ಭಾಷೆಯವ್ರಿಗೆ ಅದು ಅರ್ಥ ಆಗಲ್ಲವಲ್ಲ, ಅದಕ್ಕೆ ಅವ್ರು ಓದ್ಬಿಟ್ಟು ತಿಳ್ಕೊಳ್ಳಿ ಅಂದ್ಬಿಟ್ಟು ಅವ್ರನ್ನ ಇಂಗ್ಲೀಷಲ್ಲಿ ಮಾಡ್ತಾರೆ
ಅಲ್ಲ, ಎಲ್ಲ ಹಿಂದ್ಗಡೆ ನಾಲ್ಕು ಅಕ್ಷರ ಮುಚ್ಚಿ ಹೋಗಿದೆ, ಅವರಿಂದ ಹೆಂಗೆ ಓದ್ಕೋತಾರೆ?
ಸರ್. ಅದು ಹಂಗೆ ಬರುತ್ತೆ ಸರ್, ಲಿರಿಕಲ್ ಹಾಡಂದ್ರೆ ಹಂಗೆ ಬರುತ್ತೆ
ಅಲ್ಲ ಸರ್, ನಿಮಗೆ ಕನ್ನಡದ ಕರ್ನಾಟಕದ ಸಬ್ಸಿಡಿ ಬೇಕು, ಕರ್ನಾಟಕದ ಸಬ್ಸಿಡಿ ಬೇಕು, ಪ್ರತಿಯೊಂದು ಕರ್ನಾಟಕ ಸರ್ಕಾರದ ಬೇಕು.
ಸರ್. kannada ಹಾಡು ಹಾಕಿದ್ರು ಹಂಗೆ
ಇಂಗ್ಲೀಷಲ್ಲಿ ಟೈಟ್ಲ್ ಹಾಕಕ್ಕೆ ಶುರು ಮಾಡ್ತಾರೆ, ಎಲ್ಲರೂ ಹಂಗೆ ಶುರು ಮಾಡ್ತಾರೆ.
ಸರ್.
ನೋಡಿ, ನಿಮ್ಮ ಹಿಂದ್ಗಡೆ ಪೋಸ್ಟ್ ಎಲ್ಲ ಬರೀ ಇಂಗ್ಲೀಷಲ್ಲೇ ಇದೆ, kannada ಒಂದು ಟೈಟ್ಲ್ ಬಿಟ್ಟರೆ. ತಿರ್ಗಾ kannada ಬೇಕು, kannada ಉಳಿಸಿ, kannada ಉಳಿಸಿ, ಎಲ್ಲಿ ಉಳಿಸಿದೆ kannada? ಪ್ರೇಕ್ಷಕರು ಥಿಯೇಟರ್ ನೋಡೋಕೆ ಪಿಕ್ಚರ್ ನೋಡೋಕೆ ಬರಲ್ಲ ಅಂತೀರ, ಎಲ್ಲಿಂದ ಬರ್ತಾರೆ? ನೀವು ಮಾಡ್ತಾರೆ ಕನ್ನಡದವ್ರದ್ದಾನೆ ಸಿನಿಮಾ, ಮತ್ತೆ ಅವ್ರನ್ನ ಇಂಪ್ರೆಸ್ ಮಾಡಿ, ಮೊದಲು ಕನ್ನಡದವ್ರನ್ನ ಇಂಪ್ರೆಸ್ ಮಾಡಿ.
ಹೌದು,
ಉತ್ತರ ಕೊಡ್ತಾರೆ.
ಕೊಡ್ತಾರೆ, ನೆಕ್ಸ್ಟ್ ಹೋಗಿ.
ಇಲ್ಲ ಸರ್, ಯಾರು ಎದುರಿಸ್ಬೇಕು ಅಂತ ಮಾಡಲ್ಲ.
ಅಲ್ಲ, ಗೊತ್ತಾಯ್ತು ಸರ್.
ನೆಕ್ಸ್ಟ್ ಯಾರು ಸರಿ ಮಾಡ್ಕೊಳ್ಳಿ, ಸರಿ ಮಾಡ್ಕೊಳ್ಳಿ.
ನೆಕ್ಸ್ಟ್ ಚೇಂಜ್ ಮಾಡ್ತೀವಿ. ಹಾಂ, ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ, ಫಸ್ಟ್ ಪ್ರೆಸ್ ಮೀಟ್ ಇದು.
ನೆಕ್ಸ್ಟ್ ಪ್ರೆಸ್ ಮೀಟ್ ಎಲ್ಲ ಚೇಂಜ್ ಮಾಡ್ತೀವಿ.
ಯಾಕೆಂದರೆ ಇವತ್ತಿನ ಸ್ಥಿತಿನಲ್ಲಿ kannada ಉಳಿಬೇಕು ಅಂದರೆ ಸಿನಿಮಾಗಳಿಂದಲೇ ಒಂದಷ್ಟು ಉಳ್ಕೋಬೇಕಾಗುತ್ತೆ.
ನೀವು ಅದೇ ತಪ್ಪು ಮಾಡ್ತೀರಿ. kannada ಎಲ್ಲ ಬೇರೆ ಬಂದು ತುಂಬ್ಕೊತಾರೆ ಬೆಂಗಳೂರಲ್ಲಿ.
ಖಂಡಿತ ಸರ್, ನೆಕ್ಸ್ಟ್ ಪ್ರೆಸ್ ಮೀಟ್ ಎಲ್ಲ ಚೇಂಜ್ ಆಗುತ್ತೆ.
ಮುಂದಿನ ಸುದ್ದಿಗೋಷ್ಠಿಗೆ.
ಅದೇ ಮುಂದಿನ ಸುದ್ದಿಗೋಷ್ಠಿಗೆ ಎಲ್ಲ ಬದಲಾವಣೆ ಮಾಡಿಬಿಟ್ಟು ನಿಮ್ಮ ಮುಂದೆ ಬಂದು ಕೂತ್ಕೋತೀವಿ.
ಆರ್ಡರ್ ಕೊಟ್ಟಿದ್ದಾರಪ್ಪ ನಮ್ಮ ಅಧ್ಯಕ್ಷರು.
ಖಂಡಿತ ಸರ್, ಅವ್ರು ಹೇಳಿದ್ಮೇಲೆ ನಾವು ಮಾಡಲೇಬೇಕು.
ಇನ್ನೊಬ್ಬ.